ಮಳೆ ಬಂದ್ರೆ ಈ ಈಕ್ವಲ್ ಕೆರೆ ಸರ್, ಕೆರೆ 2000 ಮಕ್ಕಳು ಸರ್. ಇಲ್ಲಿ ಸೆಂಟ್ ಆನ್ಸ್ ಸ್ಕೂಲ್ ಅಂತಿದೆ.
2,500 ಮಕ್ಕಳು
ಸೆಂಟ್ ಆನ್ಸ್ ಸ್ಕೂಲ್ ಡೈಲಿ ಮಕ್ಕಳಿಂದ ಹೋಗಿ ಬರ್ಬೇಕು ಸರ್. ಮಳೆ ಬಂದಿದೆ ಅಂದ್ರೆ ಸರ್, ಎಷ್ಟು ಜನ ಮಕ್ಕಳು ಬಿದ್ದೋಗಿದೆ ಸರ್.
ಜಾಸ್ತಿ ಜನ ಬಿದ್ದೋಗಿ ಏಟುಗಳೆಲ್ಲ ತೆಗೆದುಕೊಂಡು ತಲೆಗೆಲ್ಲ ಏಟಾಗಿದೆ
ತುಂಬಾ ತೊಂದರೆ ಇದೆ ಸರ್. ಸರ್, ಆ ಕಾಂಪೌಂಡ್ ಎಲ್ಲ ಮುಂದೆ ಬಂದಿದೆ ಸರ್, ಅದೆಲ್ಲ ಒಡಿಸಿ ಇದು ಇಲ್ಲಿವರೆಗೂ ರಸ್ತೆನೆ ಸರ್. ಇದೆಲ್ಲ ಇದು ಮಾಡಿ ದಯವಿಟ್ಟು ಕೌನ್ಸಿಲರ್ ಸರ್ ಇವರು.
ಸರ್. ಏನ್ ಹೇಳ್ತಾರಂದ್ರೆ ಇಲ್ಲಿ ಇದು ಬಂದ್ಬಿಟ್ಟು ನಮ್ದು ಏನ್ ಮತ್ತೆ
ಅಣ್ಣ ಇರೋಣ ಒಂದೇ ನಿಮಿಷ ಸರ್. ಇದು ಬಂದ್ಬಿಟ್ಟು ಇನಾಮ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಸೋಮಣ್ಣ ಅಂತ ಫೋನ್ ಸರ್. ಅವ್ರೇನ್ ಹೇಳ್ತಾ ಇದ್ದಾರೆ, ನಾನು ಸಾರ್ವಜನಿಕರಿಗೆ ತೊಂದರೆ ಮಾಡಲ್ಲ, ಇದು ರಸ್ತೆ ಬಿಡ್ತೀನಿ, ಬಟ್ ಅದು ಲೇಔಟ್ ರಸ್ತೆ ಇದೆಯಲ್ಲ ನಗರಸಭೆದು, ಅದು ಡೆಮೊಲೇಷನ್ ಮಾಡಿ ರಸ್ತೆ ಮಾಡಿ ಇದು ರಸ್ತೆ ಬಿಡ್ತೀನಿ ಅಂತ ಅವ್ರು ಹೇಳ್ತಾರೆ. ಅವ್ರದ್ದೇನು ತಪ್ಪಿಲ್ಲ. ಅವರು ಸಹ ಎರಡೂ ಮನೆಯವ್ರು ಒಪ್ಕೊಂಡಿದ್ದಾರೆ, ಆಯ್ತು ನಾವು ಮುಂದೆ ಬಂದು ನಾವು ತೊಳ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ನಮ್ಮ ಸಾಹೇಬ್ರಿಗೆ ಹೇಳ್ದೆ, ಒಂದ್ಸಲ ಭೇಟಿನೂ ಕೊಟ್ಟಿದ್ರು ಪಾಪ.
ಪಾಪ ಸಾಹೇಬ್ರು ಹೇಳ್ತಾರೆ ಇದ್ದಾರೆ ಸರ್, ಮೊದ್ಲಿಂದ ಹೇಳ್ತಾ ಇದ್ದಾರೆ.
ಎಲ್ಲರೂ ಸಹಕರಿಸ್ತೇ ನಾನು ಮಾಡ್ತೀನಪ್ಪ ಅಂತ ಹೇಳ್ತಾ ಇದ್ದಾರೆ.
ಅದೇ ಸ್ವಲ್ಪ ಇಲ್ಲಿ ಸ್ವಲ್ಪ ಇದಾಗಿದೆ ಸರ್, ಅದರಿಂದ ಅವ್ರದ್ದೇನಿಲ್ಲ ಪಾಪ. ಇವಾಗ ಕಾಂಪೌಂಡ್ ಎಲ್ಲ ತೆಗೆದ್ಬಿಟ್ಟು ಇದು ಮಾಡ್ಬಿಟ್ಟು ಇದ್ದಾರೆ ಸರ್.
ಅಲ್ಲಿಗೆ ಬನ್ನಿ ಸರ್, ತಮ್ಗೆ ಗೊತ್ತಾಗುತ್ತೆ. ಒಂದ್ ಎರಡು
ದಯವಿಟ್ಟು 50
ಇಲ್ಲ, ಈ ಸಮಸ್ಯೆ ಯಾರ್ದು, ನಿಮ್ದ ಅವ್ರದ್ದು?
ಸರ್.
ನಮ್ದೇನಿಲ್ಲ ಸರ್ ಸಮಸ್ಯೆ.
ಯಾರ್ದು ಸಮಸ್ಯೆ ಇಲ್ಲ ಸರ್, ರೋಡ್ ಮಾಡ್ತಾ ಇಲ್ಲ ಅಷ್ಟೇ.
ಸರ್ ಇನ್ನೊಂದು ಏನಂದ್ರೆ ಈ ಮೂರು ಮನೆಯವರು ಮುಂದೆ ಬಂದ್ಬಿಟ್ಟಿದ್ದಾರೆ ಸರ್.
ಓಕೆ,
ಲೇಔಟ್ ಮಾಡಿದಾರಲ್ಲ, ಈ ರೋಡ್ಗೆ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಏನ್ ಹೇಳ್ತಾರೆ ಅಂದ್ರೆ ಇದು ನಮ್ ಸ್ವಂತ ಜಾಗ, ನಮ್ಗ್ ಬಿಡಕ್ಕಾಗಲ್ಲ, ಅಲ್ಲಿ ಮಾಡ್ಕೊಳ್ಳಿ ರೋಡ್ ಅಂತಾರೆ. ಇವಾಗ ಅವ್ರು ಇದ್ ಮಾಡಿದ್ರೆ ಸರಿ ಅಂತ ಹೇಳಿದ್ರು. ಏನೋ ಮಾತಾಡಿದ್ರೆ ಮಾತುಕತೆ ಆಗಿಲ್ಲ. ಇವ್ರು ನಮ್ಗೆ ಕೌನ್ಸಿಲರ್ ಇದಾರೆ, ಸೋಮನ್ ಅಂತಿದ್ದಾರೆ, ಅವ್ರದಂತೂ ಈ ಜಾಗ. ಅವ್ರು ಏನ್ ಹೇಳ್ತಾರೆ, ಇದನ್ನು ಮಾಡ್ಕೊಳ್ರಿ ಇದನ್ನು ಮಾಡ್ಕೊಳ್ರಿ, ನಮ್ದೇನ್ ತೊಂದ್ರೆ ಇಲ್ಲ. ಅವ್ರು ತೆಗ್ಸ್ಬಿಟ್ರು. ಅವ್ರದ್ದು ಮೆಜರ್ಮೆಂಟ್ ಮಾಡಿ ನಿಮ್ ಇರಪ್ಪ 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 ನಿಮ್ ಮುನ್ಸಿಪಲ್ ಆಫೀಸಿಂದ ಮೆಜರ್ಮೆಂಟ್ ಮಾಡಿಸಿ, ಅವ್ರದ್ದು ಏನ್ ಮೆಜರ್ಮೆಂಟ್ ಇದೆ ಅದ್ ಬಿಟ್ಬಿಟ್ಟು ನೀವು ರೋಡ್ ಮಾಡ್ಕೊಳ್ಳಿ
ಅದ್ ಮಾಡಿಸಿದ್ರೆ ನಾವು ಬಿಡ್ತೀವಿ ಅಂತ ಒಂದ್ಸಲ ಚರಂಡಿ ಎಲ್ಲ ತೆಗ್ಸ್ಬಿಟ್ಟಿದ್ರು ಸರ್. ಅಲ್ಲ
ಅಪ್ರೂವ್ ಆಗಿಲ್ಲ ರಸ್ತೆ ಅಂತೂ ಎಲ್ಲ ಇರಬೇಕಲ್ಲ, ಪ್ಲಾನ್ ಅಪ್ರೂವ್ ಆಗಿರುತ್ತೆ. ಅವಾಗ ನೀವು ನಗರಸಭೆಗಿಂತ ಹಿಂದೆ ಪುರಸಭೆ ಇದ್ದಾಗ ಇದು ಪ್ಲಾನ್ ಅಪ್ರೂವ್ ಆಗಿರ್ಲೇಬೇಕು, ಅಪ್ರೂವ್ ಆಗಿಲ್ಲದೆ ಮಾಡೋಕ್ಕಾಗಲ್ಲ.
ಸರ್, ಇದೆ
ಆಯ್ತಾ? ನಂಬರ್ 1, ಆ ಪ್ಲಾನ್ ಪ್ರಕಾರ ರಸ್ತೆ ಎಲ್ಲಿದೆ ನೋಡಿ, ಸರಿನಾ?
ಸರ್. ಇನ್ನೊಂದು ಏನು ಡೆವಲಪ್ ಮಾಡಿಲ್ಲ ಸರ್.
ರಸ್ತೆ ಎಲ್ಲಿದೆ ಫಸ್ಟ್ ನೋಡಿ.
ನವೀನ್
ಆ ರಸ್ತೆ ನೋಡ್ಬಿಟ್ಟು ಇವ್ರು ಹೇಳ್ತಿರೋದು ಬೇರೆ, ಇನಾಮ್ದೇನೋ ಸಮಸ್ಯೆ ಹೇಳ್ತಾರೆ, ತಹಶೀಲ್ದಾರಿಗೆ ಗೊತ್ತಿರೋದು. ಅವ್ರಿಗೆ ಇನಾಮ್ ಏನಾದ್ರು ಸ್ಯಾಂಕ್ಷನ್ ಆಗಿದ್ರೆ ಅವ್ರನ್ನು ಮತ್ತು ಈ ಇರ್ತಕ್ಕಂಥ ಕರೆಸಿ ಜಾಯಿಂಟ್ ಸರ್ವೆ ಮಾಡಿಸಿ, ಇಮಿಡಿಯೇಟ್ ಆಗಿ ಒಂದು ಸರ್ವೆ ಮಾಡಿಸ್ಬಿಟ್ಟು ಇವ್ರದ್ದು ಖಾಸಗಿ ಜಮೀನು ಆಗಿದ್ರೆ if it is properly granted ಇನಾಮ್ನಲ್ಲಿ ಅವ್ರ ಸ್ವತ್ತು. ಆಮೇಲೆ ನಿಮ್ಮ ಪ್ಲಾನ್ ಪ್ರಕಾರ ಮನೆಗಳು ಕಟ್ಟಿರ್ಬೇಕು, ರಸ್ತೆಗಳು ಬಿಟ್ಟಿರ್ಬೇಕು, ಸಿವಿಕ್ ಕಮ್ಯುನಿಟೀಸ್ಗೆ ಜಾಗ ಬಿಟ್ಟಿರ್ಬೇಕು. ಇಲ್ಲದೆ ಹೋದ್ರೆ you have got every right to take action against. ನೀವು ಅವ್ರಿಗೆಲ್ಲ ನಲ್ಲಿ ನೀರು ಕೊಟ್ಟಿದ್ದೀರಿ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀರಿ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀರಿ. ಸೊ ಈಗ ಅನ್ಆಥರೈಸ್ಡಾಗಿ ಹಂಗೆ ಬಿಡೋಕ್ಕಾಗಲ್ಲ, ಆಯ್ತಾ? ಈಗ ಸದ್ಯದಲ್ಲಿ ಅದನ್ನ ಮಾಡಿ ಎಷ್ಟಿಗೆ ಒಂದು ಟೀಮ್ ಕಳಿಸಿ Geetha, you send a team immediately, get it surveyed. ಆ ಸರ್ವೆನಲ್ಲಿ ಅವ್ರ ಜಾಗ ಇದ್ರೆ ಬಿಟ್ಟು ಬಿಡಿ, ಆಮೇಲೆ ಅವ್ರು ಒಪ್ಪೋದಾದ್ರೆ ಅಗಲವಾಗಿ ದೊಡ್ಡದಾಗೆ ರಸ್ತೆ ಮಾಡಿ, ಇಬ್ಬರಿಗೂ ತೊಂದರೆ ಆಗ್ತದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಬಟ್ ಈಗ ಅವ್ರೇನೋ
ಕೊಡ್ತೀನಿ ಸರ್ ಕಾಪಿ.
ಅದೇ ನೋಡೋಣ ಆ ಪ್ರಕಾರ.
ಸರ್ ಅವ್ರದ್ದು ಲೇಔಟ್ ಮಾಡಿದಾರಲ್ಲ ಸರ್, ಆಗ ರಸ್ತೆ ಇದೆಲ್ಲ ಮಾಡ್ಬೇಕಲ್ಲ ಸರ್, ಡ್ರೈನ್ ಗಿನ್ನು ಏನು ಮಾಡಿಲ್ಲ.
ಇದು ಮಳೆ ಬಂದ್ರೂ ಆಗಿದೆ.
ತುಂಬಾ ಅನಾನುಕೂಲ ಸರ್, ಮಕ್ಕಳು ಮಕ್ಕಳು.
ತುಂಬಾ ಇದೆ ಸರ್ ಮಕ್ಕಳು ಸರ್. ಸುಮಾರು 1,000 ಜನ ಮಕ್ಕಳು ಸ್ಟೂಡೆಂಟ್ ಸರ್.
2000 ಸ್ಟೂಡೆಂಟ್ಸ್
ಇಲ್ಲಿಂದ ಒಂದು 1000 ಮೀಟರ್ ಹಾಕ್ಬಿಟ್ಟು 1000 ಫೀಟ್ ಹಾಕ್ಬಿಟ್ಟಿದೆ ಸರ್ ರೋಡ್. ಇದು ಪೆಂಡಿಂಗ್ ಆಗಿರೋದು ಏನಂದ್ರೆ ಇದು ಈ ರಾಮನ್ ಮಕ್ಕಳು.
ಸರ್.
ಈ ಕಾಂಪೌಂಡ್ ನೀವು ಹೇಳ್ತಾ ಇರೋದು.
ಹೌದು ಸರ್, ಈ ಕಾಂಪೌಂಡ್ ಇದೊಂದೇ ಅದು.
ಈ ಕಾಂಪೌಂಡ್ ಒಂದೇ ಸರ್, ಇದು ಅಲ್ಲೊಂದು ಆ ಕಾಂಪೌಂಡ್ ಆ ಮುಂದೆ ಬಂದಿದೆ ಸರ್ ಅದು.
ನಾಗೇಶ್ ಸಾಹೇಬರು ಸಚಿವರಾಗಿದ್ದಾಗ ಬಂದು
ಆಮೇಲೆ KEB ಮಾತಾಡಿ ಇದು ಶಿಫ್ಟ್ ಆಗ್ಬೇಕಾದ್ರೆ ನೋಡಿ, ಇದು ಇಮಿಡಿಯೇಟ್ ಆಗಿ ಎಲ್ಲಪ್ಪ ಇಂಜಿನಿಯರ್ ಇದೇನು ನನಗೆ ಪಾಟ್ ಫಿಲ್ಲಿಂಗ್ ಮಾಡಬೇಕು, ಸರಿ ನಾಳೆನೇ ಮಾಡಬೇಕು.
ಅವ್ರು ಶಿಫ್ಟ್ ಮಾಡ್ಬೇಕು ಸರ್.
ಹೆಂಗೆ ಮಾಡ್ತೀರಿ ನನಗೆ ಗೊತ್ತು. ನೀವು ಮೂರ ಹಾಕ್ತೀರಾ, ನೀವು ಇದು ಏನು ಹಾಕ್ತೀರಾ, you have to ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ.
ಹೋಗಪ್ಪ.
It should be properly done. ಮಕ್ಕಳು ಓಡಾಡ್ತಾರೆ, ನಾಳೆ ಬೆಳಿಗ್ಗೆ ಶಾಲೆಗೆ ಹೋಗೋಷ್ಟೊಳಗಡೆ ಯಾವ ಒಂದು ಪಾಟೋಲ್ ಇರಬಾರ್ದು ನಾಳೆ ಬೆಳಿಗ್ಗೆ, ಆಯ್ತಾ?
2,500 ಮಕ್ಕಳು ಸರ್. 10 ವರ್ಷದಿಂದ ಸರ್ ನಾವೆಲ್ಲ ಕಷ್ಟಪಡ್ತಾ ಇರೋದು.
ನಿನ್ ಜನ ಬಿಡು, ನಿನ್ ಗ್ಯಾಂಗ್ ಮ್ಯಾನ್ ಬಿಡು, ಎಂಟೈರ್ ರೋಡ್. ನನಗೆ ನೀನು ಪಕ್ಕಾ ರೋಡ್ ಮಾಡು ಅಂತ ಹೇಳ್ತಿಲ್ಲ, ಮೆಟ್ಲಿಂಗು ಮಾಡು ಅಂತ ಹೇಳ್ತಲ್ಲ, ಬಟ್ ಆಲ್ ಪಾಟೋಲ್. ಇದೇನು ಇದು ಯಾರ್ದಿದು?
ಸರ್, ಅದು ಮಾಮೂಲಿ ರೋಡಲ್ಲಿ ಇರೋದು ಸರ್ ಅದು.
ರೋಡಲ್ಲಿ ಇರುತ್ತೆ ಸರ್ ಮನೆ.
ಸೊ ಮೋಸ್ಟ್ ಪ್ರಾಬಲಿ ಅಲ್ಲಿ ರಸ್ತೆ ಹೋಗಿರೋದ್ರಿಂದನೇ ಅವರು ಕಾಂಪೌಂಡ್ ಹಿಂದೆ ಬಿಟ್ಕೊಂಡಿದ್ದಾರೆ.
ಹೌದು ಸರ್, ಅದು ಮುಂದೆ ಬಂದಿದೆ ಸರ್. ಇವಾಗ ಅವ್ರಿಗೂ ಹೇಳಿದ್ದೀವಿ, ಅವ್ರವ್ರ ತಲುಪಿಡ್ತೀನಿ ಅಂತ ಹೇಳಿದೆ ಸರ್.
ಜಸ್ಟ್ ಚೆಕ್ ನೀವು ನೋಡಿ ಮಾಡಿ, ಆಮೇಲೆ ಅವ್ರಿಗೂ ವಿಶ್ವಾಸ ತಗೊಳ್ಳಿ, ಕರ್ಸಿ ಕರ್ಸಿ ಮಾತಾಡಿ. ಸಾರ್ವಜನಿಕರಿಗೆ ಅನಾನುಕೂಲ ಆಗೋದು ಯಾರೂ ಇಷ್ಟಪಡ್ಬಾರ್ದು. ಆಮೇಲೆ ತಪ್ಪು ಮಾಡ್ಬೋದು. ಈಗ ಕೌನ್ಸಿಲರು ಇಲ್ಲೇ ಇದ್ದಾರೆ, you will also convince. ತೊಂದರೆ ಆಗೋದು ಬೇಡ ಯಾರು ಅನಾನುಕೂಲ. ಬಟ್ ಇಲ್ಲಿ ಮಕ್ಕಳು ಓಡಾಡ್ತಾರೆ ಅಂದಾಗ ನಾಳೆ ಬೆಳಗ್ಗೆ ನೀವು ಏನು ಮಾಡ್ತೀರೋ ಇವತ್ತು ಸಂಜೆ ಒಳಗಡೆ ರೆಡಿ ಮಾಡಿ, ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗೋಷ್ಟ್ರೊಳಗಡೆ ಆಯ್ತಾ? ಅರ್ಲಿ ಮಾರ್ನಿಂಗೇ ಮಾಡಿ ಅಥವಾ ಇವತ್ತೇ ಮಾಡಿ, ನನಗೆ ಗೊತ್ತು. ಡೆಬ್ರೀಸ್ ಹಾಕ್ಬಿಟ್ಟು ಮೇಲ್ಗಡೆ ಲೆವೆಲಿಂಗ್ ಮಾಡಿಸಿ ಒಂದು ಅಟ್ಲೀಸ್ಟ್ ಓಡಾಡ
ಇವತ್ತೇ ಇವತ್ತೇ ಸ್ಟಾರ್ಟ್ ಮಾಡ್ತೀವಿ.
ಹೋಗಪ್ಪ, ಇವತ್ತು
ಮೋಟರಬಲ್ ರೋಡ್ ಮಾಡಿ,
ಹೌದು ಸರ್.
ಸ್ಟಾರ್ಟ್ ಆಗ್ಬೇಕು.
ಆಮೇಲೆ ಸ್ಟಾರ್ಟ್ ಮಾಡಿಸಿ,
ಈಗಲೇ ಸ್ಟಾರ್ಟ್.
ಈ ಪ್ರದೇಶ.
ಆಗ್ಬೋದಾ? ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀನಿ, Don't worry.
ತುಂಬಾ thanks sir. ಸರಿ ಸರ್.
ಅದು ಇಲ್ಲದೆ ಹೋದ್ರೆ ಯಾರೇ.